ಕೇಶವರಾವ್ಪುರದಲ್ಲಿ ಸುಭದ್ರಾ ಮತ್ತು ಸೀತಯ್ಯ ಅನ್ನುವ ಇಬ್ಬರು ಗಂಡ ಹೆಂಡತಿಯರು ತಮ್ಮ ಮಗಳಾದ ರೋಜಳನ್ನು ಮೂರ್ತಿ ಅನ್ನುವ ಒಬ್ಬ ವ್ಯಕ್ತಿಗೆ ಕೊಟ್ಟು ವಿವಾಹ ಮಾಡುತ್ತಾರೆ. ಗಂಡ ಬುದ್ಧಿ ಕಡಿಮೆಯಾಗಿದ್ದರಿಂದ ಅವಳ ಅತ್ತೆಯವರ ಮನೆಯಲ್ಲಿ ಮರ್ಯಾದೆ ಸ್ವಲ್ಪ ಕಡಿಮೆಯಾಗಿರುತ್ತದೆ. ರೋಜಾ ಒಬ್ಬಳೇ ಮಗಳಾಗಿದ್ದರಿಂದ ಬಹಳ ಮುದ್ದಾಗಿ ಬೆಳೆಸಿರುತ್ತಾರೆ. ಊರಿನಲ್ಲಿರುವ ಜನರು ಕೂಡ ಗಂಡ ಮಾಡುವ ತಿಕ್ಕಲು ಕೆಲಸದಿಂದ ಅವನನ್ನು ಏನೋ ಒಂದು ಅಂತ ಇದ್ರು. ಹಾಗೆ ಒಂದು 3 ತಿಂಗಳ ಕಳೆದು ಹೋದ ನಂತರ ಇವೆಲ್ಲ ನೋಡಿ ಅವಳಿಗೆ ಬಹಳ ದುಃಖವೆನಿಸಿ ತನ್ನ ಗಂಡನನ್ನು ಕರೆದುಕೊಂಡು ತವರು ಮನೆಗೆ ಬರ್ತಾಳೆ. ಹೇಗಾದರೂ ತನ್ನ ಗಂಡನನ್ನು ಬದಲಾಯಿಸಿ ಮನೆಗೆ ಕರ್ಕೊಂಡು ಹೋಗ್ಬೇಕು ಅಂದ್ಕೋತಾಳೆ. ಏನಮ್ಮ ಚೆನ್ನಾಗಿದ್ಯಾ? ಅಳಿಯಂದ್ರೆ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಮಾವಯ್ಯನವರೇ, ನಮಸ್ಕಾರ ಅತ್ತೆ. ಏನೋ ಇಷ್ಟು ದಿನ ಹಿಡಿತಾ ನಮ್ ಹುಡುಗಿನ ನಮ್ಗೆ ತೋರ್ಸೋದಕ್ಕೆ? ಇಲ್ಲ ಅತ್ತೆವ್ರೇ, ಅವಳು ಹೋಗೋಣ ಅಂತ ಹೇಳಿದ್ರೆ ಕರ್ಕೊಂಡ್ ಬರ್ತಾ ಇದ್ರೆ, ಅವಳು ನಂಗೇನು ಹೇಳಿಲ್ಲ, ಇಲ್ಲ ಅಂದ್ರೆ ಮೊದ್ಲೇ ಕರ್ಕೊಂಡ್ ಬರ್ತಾ ಇದ್ದೆ. ಹೋಗ್ಲಿ ಬಿಡಿ ಅಳಿಯಂದ್ರೆ, ಈಗಲಾದ್ರೂ ನಮ್ಮ ಹುಡುಗಿನ ಕರ್ಕೊಂಡ್ ಬಂದಿದ್ದೀರಿ. ಏನಮ್ಮ ನಮ್ ಮನೆ ಮರ್ತೋದ್ಯಾ? ಒಬ್ಳೇ ಒಬ್ಳು ಮಗಳು, ನಿನ್ನ ನೋಡಿದ್ರೆ ನಾವೆಷ್ಟು ಸಂತೋಷಿಸ್ತೀವಿ. ಇಷ್ಟು ಜನ ಮಾತನಾಡುತ್ತಿದ್ದರು. ರೋಜಾ ಏನೋ ಉತ್ತರ ಕೊಡದೆ ಮನೆಯೊಳಗೆ ಹೋಗಿ ಕೂತ್ಕೋತಾಳೆ. ಏನಾದ್ರೂ ಮೈಯಲ್ಲಿ ಚೆನ್ನಾಗಿಲ್ವೇನಮ್ಮ, ಹೇಗಿದ್ದೀಯಾ? ಆದ್ರೂ ಆಕೆ ಏನೂ ಅನ್ನೋದಿಲ್ಲ, ಮುಖದಲ್ಲಿ ಕೋಪದಿಂದ ಅವರನ್ನು ನೋಡ್ತಾ ಇರ್ತಾಳೆ. ಮಗು ಏನ್ ತಿಂತೀಯಮ್ಮ? ಬಹಳ ದಿನದ ನಂತರ ನಮ್ ಮನೆಗ್ ಬಂದಿದ್ಯಾ, ನಿನಗೆ ಇಷ್ಟವಾದದ್ದನ್ನೆಲ್ಲ ಮಾಡಿಕೊಡ್ಲಾ? ಅಳಿಯಂದಿರು ತನ್ನ ಪಕ್ಕದಲ್ಲಿದ್ರೆ ಏನೋ ಮಾತನಾಡುದಿಲ್ಲ ಎಂದು ಸೀತಯ್ಯ ಆಲೋಚಿಸಿ, ಬಹಳ ದೂರ ಪ್ರಯಾಣ ಮಾಡಿ ಬಂದಿದ್ದೀರಲ್ಲ ಅಳಿಯಂದ್ರೆ, ಹೋಗಿ ರೂಮಿನಲ್ಲಿ ಹೋಗಿ ವಿಶ್ರಾಂತಿ ತಗೊಳ್ಳಿ. ಹಾಗೆ ಮಾವಯ್ಯನವರೇ. ರೋಜಾ ನೀನು ಕೂಡ ವಿಶ್ರಾಂತಿ ತಗೋ. ಸುಭದ್ರ ಸೀತಯ್ಯ ದುಃಖ ಪಡುತ್ತಾ 3 ತಿಂಗಳ ನಂತರ ಬಂದ ಮಗಳು ಮನೆಯಲ್ಲಿ ಕೂತ್ಕೊಂಡು ಒಂದು ಮಾತು ಕೂಡ ಆಡದೆ ಇದ್ದುದರಿಂದ ಗಾಬರಿ ಆಗ್ತಾ ಇರ್ತಾರೆ. ಮಗಳೇ, ನಿಜಕ್ಕೂ ವಿಷಯ ಏನು ಅಂತ ಹೇಳಮ್ಮ. ನೀನು ಬಂದಾಗಿನಿಂದ ಒಂದು ಮಾತು ಆಡಿಲ್ಲ. ಅಳಿಯಂದ್ರು ನಿನ್ನ ಚೆನ್ನಾಗಿ ನೋಡ್ಕೋತಾ ಇಲ್ವಾ? ನಿನ್ನನ್ ಹಾಗೆ ನೋಡ್ತಾ ಇದ್ರೆ ನನ್ಗೆ ಬಹಳ ಭಯವಾಗ್ತಾ ಇದೆ. ಯಾವಾಗ್ಲೂ ಮನೆಯಲ್ಲಿ ಕಲಕಲ ಮಾತಾಡುತ್ತಾ ತುಂಟತನ ಮಾಡ್ತಾ ಒಂದು ನಿಮಿಷ ಕೂಡ ಒಂದ್ ಕಡೆ ಕೂತ್ಕೋತಾ ಇರ್ಲಿಲ್ಲ. ಈಗ ಹಠಾತ್ತಾಗಿ ಮೌನವಾಗಿ ಬದಲಾಗಿದೆ ಯಾಕಮ್ಮ? ನಿಜಕ್ಕೂ ಏನಕ್ಕಮ್ಮ ನೀವು ನಂಗೆ ಮದುವೆ ಮಾಡಿದ್ರಿ? ಅವರು ಮೊದಲೇ ಬುದ್ಧಿ ಇಲ್ಲದವರು, ಒಂದು ಕೆಲಸ ಹೇಳಿದ್ರೆ ಇನ್ನೊಂದು ಕೆಲಸ ಮಾಡ್ತಾರೆ, ಆಗ ಆ ಕೆಲಸವೆಲ್ಲ ನಾಶವಾಗಿ ಹೋಗುತ್ತೆ. ಏನಾದ್ರೂ ತಪ್ಪು ತಿಳ್ಕೊಂಡಿದ್ಯೇನಮ್ಮ? ನಾನು ಅವರ ಊರಿಗೆ ಹೋಗಿ ಅವನ ಬಗ್ಗೆ ತಿಳ್ಕೊಂಡ್ ಬಂದಿದ್ದೀನಿ. ಪ್ರತಿಯೊಬ್ಬರು ಮೂರ್ತಿ ಬಹಳ ಒಳ್ಳೆಯವರು ಅಂತ ಹೇಳಿದ್ರು. ಏನ್ ಒಳ್ಳೆಯವರು ಅಪ್ಪ? 2 ದಿನ ನಿಮ್ ಮನೇಲೇ ಇರ್ತೀನಿ, ನೀವೇ ನೋಡಿ ಅವರ ಬುದ್ಧಿವಂತಿಕೆನ. ಏನಯ್ಯ, ಎಲ್ಲ ಈಗ್ಲೇ ಮಾತಾಡ್ಬೇಕಾ? ಆಮೇಲೆ ಮಾತಾಡೋಣ. ಮೊದಲೇ ಮಗಳು ಬಿಸಿಲಿನಲ್ಲಿ ಬಂದಿದ್ದಾಳೆ, ಸ್ವಲ್ಪ ಏನೋ ಒಂದು ತಿಂದು ವಿಶ್ರಾಂತಿ ತಗೊಳಕ್ ಬಿಡು. ಹೋಗಮ್ಮ, ಮೂರ್ತಿನ ಕರ್ಕೊಂಡ್ ಬಾ.
ರೋಜಾ ಮತ್ತು ಮೂರ್ತಿ ಊಟ ಮಾಡುತ್ತಾ ಇರುವಾಗ ಸುಭದ್ರ ಮತ್ತೆ ಸೀತಯ್ಯ ಮೂರ್ತಿಯನ್ನು ಮತ್ತೆ ರೋಜಾಳನ್ನು ಗಮನಿಸ್ತಾ ಇರ್ತಾರೆ. ಮೂರ್ತಿಯ ಮುಖದಲ್ಲಿ ಯಾವುದೇ ದಡ್ಡತನದ ಕಳೆ ಇಲ್ಲದೆ ಇದ್ದಿದ್ದರಿಂದ ರೋಜಾ ಏನಾದ್ರೂ ತಪ್ಪು ತಿಳುವಳಿಕೆಯಿಂದಿದ್ದಾಳೆ ಅಂತ ಅಂದ್ಕೋತಾರೆ. ಏನು ಅಂದ್ರೆ, ಹುಲ್ಲಿನ ಕಟ್ಟು ಬಂದಿದೆ, ಬೇರೆ ಹಸುಗಳು ಬಂದು ತಿನ್ನೋದಕ್ಕೆ ಆಗದೆ ಇರೋ ಹಾಗೆ ಎಲ್ಲಾದ್ರೂ ಹುಲ್ಲನ್ನ ಜಾಗೃತಿಯಾಗಿ ಇಟ್ಬಿಡಿ. ಸರಿ ರೋಜಾ. ಮೂರ್ತಿ ಒಣ ಹುಲ್ಲನ್ನು ತೆಗೆದುಕೊಂಡು ಹೋಗಿ ಮನೆ ಮೇಲೆ ಇಟ್ಟು ಹಗ್ಗ ಹಾಕಿ ಗಟ್ಟಿಯಾಗಿ ಕಟ್ಟುತ್ತಾನೆ. ಅನಗತ್ಯವಾಗಿ ನನ್ನ ಮಗಳು ಅಪಾರ್ಥ ಮಾಡ್ಕೊಂಡಿದ್ದಾಳೆ, ಅಳಿಯ ಬುದ್ಧಿವಂತನಾಗಿ ನಡ್ಕೋತಾ ಇದ್ದಾನೆ. ಅಷ್ಟು ಮೇಲಕ್ಕೆ ಎತ್ತಿ ಯಾವ ಹಸುವು ತಿನ್ನಲ್ಲ ಅಲ್ವಾ? ನಾವು ಬೇಕು ಅಂದ್ರೆ ಏಣಿ ಹಾಕಿಕೊಂಡು ಸ್ವಲ್ಪ ಸ್ವಲ್ಪನೇ ತಂದು ನಮ್ಮ ಹಸುಗೆ ಹಾಕಬಹುದು. ಸಾಯಂಕಾಲ ಆಗ್ತಾ ಇದೆ ಅಲ್ಲ, ಹಸುಗಳಿಗೆ ಸ್ವಲ್ಪ ಮೇವು ಹಾಕಿ ಸ್ವಲ್ಪ ಸಮಯದ ನಂತರ ಹಾಲು ಕರಿಬಹುದು. ಮೂರ್ತಿ ಹೋಗಿ ಮನೆ ಹತ್ರ ಏಣಿ ಹಾಕಿಕೊಂಡು, ಏಯ್ ಹಸು ಬಾ, ಏಣಿ ಹತ್ತು, ಮೇಲೆ ಮೇವಿದೆ, ವೇಗವಾಗಿ ತಿಂದ್ರೆ ಹಾಲು ಕರಿಬಹುದು. ಹಸುಗಳು ಬಾರದೇ ಇದ್ದಿದ್ರಿಂದ ಮೂರ್ತಿ ಬಲವಂತವಾಗಿ ಎಳೆದುಕೊಂಡು ಬರುತ್ತಾನೆ. ಹಸುಗಳೆಲ್ಲ ಗಟ್ಟಿ ಗಟ್ಟಿಯಾಗಿ ಅರಚಿದ್ದರಿಂದ ಮನೆಯಲ್ಲಿರುವ ಮೂವರು ಹೊರಗೆ ಬಂದು ಏನು ನಡೆಯುತ್ತಿದೆಯೋ ನೋಡುವಾಗ, ಏನಾಯ್ತು ಅಳಿ ಅಂದ್ರೆ, ಹಸುಗಳೇಕೆ ಅಷ್ಟು ಗಟ್ಟಿಯಾಗಿ ಅರಚ್ತಾ ಇದೆ? ರೋಜಾ ಹಸುಗಳಿಗೆ ಮೇವು ಹಾಕು ಅಂದ್ಲು, ಇವಕ್ಕೆ ತಿನ್ನು ಅಂತ ಹೇಳ್ತಾ ಇದ್ರೆ ತಿಂತಾ ಇಲ್ಲ. ಬೇಗ ಏಣಿ ಹತ್ತಿ ಮೇಲಿರುವ ಹುಲ್ಲು ತಿಂದ್ರೆ ಅಲ್ವಾ ನಾವು ಹಾಲು ಕರಿಬಹುದು. ಹಸು ಏಣಿ ಹತ್ತಿ ಮೇಲಕ್ಕೆ ಹೇಗೋಗುತ್ತೆ ಹೇಳಿ ಅಂದ್ರೆ, ನಾವೇ ಸ್ವಲ್ಪ ಹುಲ್ಲು ತೆಗೆದು ಕೆಳಗೆ ಹಾಕಿದ್ರೆ ಅವೇ ತಿಂತವೆ. ಹಾಗೆ ಮಾಡ್ಬೇಕಾ? ಅಳಿಯಂದ್ರಿಗೆ ಹಸುವಿನ ಕೆಲ್ಸ ಗೊತ್ತಿಲ್ಲ ಅಲ್ವಾ? ಹುಲ್ಲು ತಿಂದ ಮೇಲೆ ಸೀತಯ್ಯ ಹಾಲು ಕರೆದು ಒಂದು ಹತ್ರ ಇಟ್ಟು ಮಾರಲಿಕ್ಕೆ ಹೊರಡುತ್ತಾ ಇರ್ತಾನೆ. ಇಷ್ಟರಲ್ಲಿ ಸುಭದ್ರ ಬಂದು, ಏನಯ್ಯ ಅಳಿಯಂದ್ರನ್ನು ಕೂಡ ಕರ್ಕೊಂಡು ಹೋಗ್ಬೋದಲ್ಲ, ಒಬ್ರೇ ಇದ್ದಾನೆ ಮನೆಯಲ್ಲಿ, ಎಷ್ಟು ಹೊತ್ತು ಅಂತ ಒಬ್ಬನೇ ಮೊಟ್ಟೆ ಇಟ್ಟ ಕೋಳಿ ಹಾಗೆ ಒಂದೇ ಕಡೆ ಕೂತ್ಕೊಂಡಿರ್ತಾನೆ. ಹಾಗೆ ಹೊರಗೆ ಕರ್ಕೊಂಡು ಹೋದ್ರೆ ಅವನಿಗೆ ಕೂಡ ನಾಲ್ವರು ತಿಳಿತಾರೆ ಅಲ್ವಾ? ಸರಿ ಹಾಗಾದ್ರೆ ಅಳಿಯಂದ್ರು ಏನ್ ಮಾಡ್ತಾ ಇದ್ದೀರಾ? ಹಾಲು ಮಾರೋದಕ್ಕೆ ಹೋಗ್ತಾ ಇದ್ದೀನಿ, ಬರ್ತೀರಾ? ಬರ್ತೀನಿ ಮಾವಯ್ಯನವರೇ. ಇಬ್ಬರು ಸೇರಿ ಹಾಲು ಮಾರೋಣ ಅಂತ ಬಜಾರ್ಗೆ ಹೋಗುತ್ತಾರೆ. ದಿನವೂ ಯಾವ ಕಡೆಯಾದರೂ ಸೀತಯ್ಯ ಮಾರುತ್ತಾನೋ ಆ ಕಡೆಯಲ್ಲಿ ಹಣ್ಣಿನ ಗಾಡಿ ಇರುತ್ತದೆ. ಆಗ ಮೂರ್ತಿಯನ್ನು ಕಳಿಸಿ ಹಣ್ಣಿನ ಗಾಡಿಯನ್ನು ಸ್ವಲ್ಪ ಪಕ್ಕಕ್ಕೆ ತಳ್ಳು ಎಂದು ಹೇಳುತ್ತಾನೆ. ಹಣ್ಣಿನ ಗಾಡಿಯನ್ನು ಪಕ್ಕಕ್ಕೆ ತೆಗೆದ ಮೇಲೆ ಸೀತಯ್ಯ ಮತ್ತೆ ಮೂರ್ತಿ ಸೇರಿ ಹಾಲನ್ನ ಮಾರ್ತಾ ಇರ್ತಾರೆ. ಅಯ್ಯೋ, ಈ ದಿನ ಗಾಬರಿಯಲ್ಲಿ ಹಾಲಿನಲ್ಲಿ ಸ್ವಲ್ಪ ನೀರು ಸೇರಿಸೋದು ಮರ್ತು ಹೋದೆ ಎಂದು ಹೇಳಿ ಒಂದು ಚೆಂಬಿನಿಂದ ಒಳ್ಳೆ ನೀರು ಹಿಡಿದುಕೊಂಡ್ಬಂದು ಹಾಲಲ್ಲಿ ಸೇರಿಸುತ್ತಾನೆ. ಮಾವಯ್ಯನವರೇ, ಹಾಲಲ್ಲಿ ನೀರು ಸೇರಿಸೋದು ತಪ್ಪು ಅಲ್ವಾ? ನಾವು ದಿನವೂ ಒಂದೇ ತರದ ಹಾಲನ್ನು ಮಾರಬೇಕು. ಒಂದು ದಿನ ದಪ್ಪಗೆ, ಒಂದು ದಿನ ತೆಳ್ಳಗೆ ಇರಬಾರ್ದು. ಕೆಲವು ಸಲ ಹಾವು ಕರು ಹುಟ್ಟಿದ ಮೇಲೆ ತೆಳ್ಳನೆ ಹಾಲು ಕೊಡುತ್ತೆ, ಅಂತಹ ದಿನದಲ್ಲಿ ನೀರು ಸೇರಿಸಬಾರ್ದು. ಇದೆಲ್ಲ ವ್ಯಾಪಾರದ ಚುಟುಕಗಳು. ಅಯ್ಯೋ, ಹಾಲು ಇನ್ನು ಗಟ್ಟಿಯಾಗಿದೆ, ಇನ್ನು ಸ್ವಲ್ಪ ನೀರು ಸೇರಿಸಿದ್ರೆ ಅಲ್ವಾ ತೆಳ್ಳಗಿರುತ್ತೆ ಎಂದು ಹೇಳಿ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರು ಹಿಡಿದುಕೊಂಡು ಬಂದು ಹಾಲಿಗೆ ಸೇರಿಸುತ್ತಾನೆ. ಅದು ಬಹಳ ತೆಳ್ಳಾಗಿ ಬದಲಾಗಿ ಹಾಲನ್ನು ನೋಡಿ ಕೊಂಡ್ಕೊಳ್ಳೋದಕ್ಕೆ ಬರುವವರು ಕೊಳ್ಳದೆ ಹೊರಟು ಹೋಗ್ತಾರೆ. ಅಯ್ಯೋ ಅಳಿಯಂದ್ರೆ, ಎಂತ ಕೆಲಸ ಮಾಡಿದ್ರಿ, ಎಲ್ಲ ಹಾಲು ಹಾಳಾಗಿ ಹೋಯ್ತು. ಈ ನೀರಾದ ಹಾಲನ್ನ ಯಾರೂ ತಗೊಳ್ಳೋದಿಲ್ಲ. ನಾನು ಆಗ್ಲೇ ನಿಮ್ಗೆ ಹೇಳ್ದೆ ದಿನವೂ ಒಂದೇ ತರದ ಹಾಲು ಕೊಡ್ಬೇಕು ಅಂತ, ಆದ್ರೂ ನೀವು ನೀರು ಯಾಕೆ ಹಾಕಿದ್ರಿ? ಹಾಲನ್ನೆಲ್ಲ ಮನೆಗೆ ತೆಗೆದುಕೊಂಡು ಹೋಗುತ್ತಾರೆ. ಹಾಲನ್ನೆಲ್ಲ ಒಂದು ದೊಡ್ಡ ಪಾತ್ರೆಯಲ್ಲಿ ಸುರಿಯುತ್ತಾರೆ.
ಅಷ್ಟರಲ್ಲಿ ಸುಭದ್ರ ಮತ್ತು ರೋಜಾ ಅಲ್ಲಿಗೆ ಬಂದು, ಏನಯ್ಯ ಹಾಲು ಮಾರ್ಲಿಲ್ವಾ? ಆದ್ರೂ ಹಾಲೇನೋ ಇಷ್ಟು ನೀರಾಗಿದೆ, ಇಂತಹ ಹಾಲು ಯಾರ್ ತಗೋತಾರೆ ನಿಮಗೆ ಗೊತ್ತಿಲ್ವಾ? ಮಾವಯ್ಯನವರು ಹಾಲು ಗಟ್ಟಿಯಾಗಿದೆ ಅಂದ್ರೆ ನಾನೇ ತಗೊಂಬಂದು ನೀರ್ ಸುರ್ದೆ. ಅಯ್ಯೋ ದೇವ್ರೇ, ಹಾಲೆಲ್ಲ ನೀರ ಪಾಲು ಮಾಡಿದ್ಯಲ್ಲಪ್ಪ, ಹೀಗಾದ್ರೆ ವ್ಯಾಪಾರ ಹೇಗೆ ಮಾಡೋದು? ಸರಿ ಬಿಡಿ, ಧಾನ್ಯದ ರೂಮಿನಲ್ಲಿ ಬಹಳ ಕತ್ತಲಾಗಿದೆ, ಅದಕ್ಕೇನೋ ಒಂದು ಮಾಡಿ, ಸ್ವಲ್ಪ ಬೆಳಕು ಒಳಗಡೆಗೆ ಬಂದರೆ ನಾನು ಹೋಗಿ ಧಾನ್ಯ ತಗೊಂಡ್ ಬರ್ತೀನಿ, ಇನ್ನು ಅಡಿಗೆ ಮಾಡಿಲ್ಲ. ಮೂರ್ತಿ ಮಾತು ಮಾತಿಗೆ ಒಂದು ಬುಟ್ಟಿ ಹಿಡಿದುಕೊಂಡು ಧಾನ್ಯದ ರೂಮಿಗೆ ಹೋಗಿ ಹೊರಗೆ ಬರ್ತಾ ಇರ್ತಾನೆ, ಮತ್ತೆ ಹೋಗಿ ಹೊರಗೆ ಬರ್ತಾನೆ, ಹೀಗೆ ಬಹಳ ಸಲ ಮಾಡುತ್ತಾನೆ. ಇಷ್ಟರಲ್ಲಿ ಸುಭದ್ರ ಬಂದು ಮೂರ್ತಿಯನ್ನು ನಿಲ್ಲಿಸಿ, ಏನಾಳಿ ಅಂದ್ರೆ ಅಷ್ಟು ಸಲ ತಿರುಗ್ತಾ ಇದ್ದೀರಾ, ಅದು ಕೂಡ ಕೈಯಲ್ಲಿ ಬುಟ್ಟಿ ಹಿಡ್ಕೊಂಡು? ರೂಮಿನೊಳಗೆ ಬೆಳಕು ಬರ್ತಾ ಇಲ್ಲ ಅಂತ ಏನೋ ಒಂದು ಮಾಡು ಅಂತ ಹೇಳದ್ಲಲ್ವಾ ರೋಜಾ? ಹೊರಗಡೆ ಬಿಸಿಲಿನಲ್ಲಿ ನಿಂತ್ಕೊಂಡು ಬೆಳಕು ತಗೊಂಬಂದು ಒಳಗಡೆ ಹಾಕ್ತಾ ಇದ್ದೀನಿ, ಈಗ್ಲೇ 30 ಬುಟ್ಟಿ ಹಾಕಿದೀನಿ, ಆದ್ರೂ ಬೆಳಕು ಬರ್ತಾ ಇಲ್ಲ, ಅದೇ ಆಲೋಚಿಸ್ತಾ ಇದ್ದೀನಿ ಎನ್ನುತ್ತಾನೆ. ಹೀಗೆ ನೀವು ಒಂದು ವರ್ಷವಿಡೀ ಮಾಡಿದ್ರು ರೂಮ್ ಒಳಗೆ ಬೆಳಕು ಬರೋದಿಲ್ಲ ಅಳಿ ಅಂದ್ರೆ, ರೂಮಿನೊಳಗೆ ದೀಪವಿಟ್ಟರು ಇಲ್ಲವೆಂದ್ರೆ ಮೇಲಿನ ಹಂಚು ಸ್ವಲ್ಪ ಪಕ್ಕಕ್ಕೆ ತೆಗೆದರೂ ಒಳಗಡೆಗೆ ಬೆಳಕು ಬರುತ್ತಲ್ಲ. ಹೌದು ಅತ್ತೆಯವರೇ, ನಾನು ಅದು ಆಲೋಚಿಸಲೇ ಇಲ್ಲ. ಒಂದು ನಿಮಿಷ ನಿಲ್ಲಿ, ಮೇಲಿನ ಹಂಚು ಪಕ್ಕಕ್ಕೆ ತೆಗಿತೀನಿ. ನನ್ನ ಮಗಳು ಹೇಳಿದ್ದು ನಿಜನೇ, ಇವನು ಬಹಳ ಬುದ್ಧಿ ಕಡಿಮೆ ಇರೋನು, ಯಾವ ಕೆಲಸ ಮಾಡ್ಬೇಕೋ ಗೊತ್ತಿಲ್ಲ, ಹೀಗಾದ್ರೆ ನನ್ನ ಮಗಳ ಜೀವನ ಹೇಗೆ ಎಂದುಕೊಳ್ಳುತ್ತಾ ಇರುತ್ತಾಳೆ ಸುಭದ್ರ. ತಂದೆಯವರೇ, ತರಕಾರಿ ತಗೊಂಬರ್ತೀರಾ? ಸರಿ ಅಮ್ಮ, ಹೋಗ್ತೀನಿ. ಏನಯ್ಯ, ಸ್ವಲ್ಪ ಒಳ್ಳೆ ತರಕಾರಿ ತಗೊಂಬಾ, ಅವ್ರ ಹತ್ರ ಇವ್ರ ಹತ್ರ ಮಾತಾಡ್ತಾ ಏನ್ ಹಾಕಿದ್ರೆ ಅದು ತಗೊಂಡ್ ಬರ್ಬೇಡ, ಅರ್ಥವಾಯ್ತಾ? ಇನ್ನೊಂದ್ಸಲ ಹೇಳ್ಬೇಕಾ? ಇಲ್ಲ ಕಣೆ, ನಾನೇನಕ್ಕೆ ಹಾಗೆ ಮಾಡ್ತೀನಿ? ಮರ್ತೋದ್ರಾ? ಮೊನ್ನೆ ನಿಮ್ಮ ಸ್ನೇಹಿತರು ಒಬ್ರು ಭೇಟಿಯಾದ್ರು ಅಂತ ಬೆಳಿಗ್ಗೆ ಹೋದವರು ಸಾಯಂಕಾಲ ಬಂದಿದ್ದೀರಾ, ಹಾಗೆ ನಿಮ್ಗಾಗಿ ಎದುರು ನೋಡ್ತಾ ನೋಡ್ತಾ ಗಂಜಿಯನ್ನ ತಿಂದೆ. ಇಲ್ಲ ಕಣೆ, ಈ ಸಲ ಹಾಗೆ ಮಾಡಲ್ಲ, ನಾನು ಒಳೆಯಂದ್ರು ಹೋಗ್ತೀವಿ, ಬೇಗನೆ ಬರ್ತೀವಿ. ಸೀತೆಯ ದುಡ್ಡೆಲ್ಲ ಮೂರ್ತಿ ಕೈಯಲ್ಲಿ ಇಟ್ಟು ತರಕಾರಿ ಎಲ್ಲ ಅವನ ಕೈಯಿಂದಲೇ ಕೊಂಡ್ಕೊಳ್ಳೋಣ ಅಂತ ಅಂದ್ಕೋತಾನೆ. ಅವನಿಗೆ ದುಡ್ಡಿನ ಮೇಲೆ ಪ್ರಾಮಾಣಿಕತೆ ಇದೆಯೋ ಇಲ್ಲ ಎಂದು ತಿಳಿದುಕೊಂಡು ತನ್ನ ಮಗಳಿಗೆ ಬುದ್ಧಿ ಹೇಳ್ಬೇಕು ಅಂದ್ಕೋತಾನೆ. ಮೂರ್ತಿ, ದುಡ್ಡು ತಗೋ, ಪ್ರತಿ ತರಕಾರಿ ನೀನೇ ನೋಡ್ಕೊಂಡು ತಗೋ, ಎಷ್ಟು ದುಡ್ಡು ಕೊಡ್ಬೇಕೋ ಕೇಳಿ ಕೊಟ್ಟು ಚಿಲ್ಲರೆ ಕೊಟ್ಟಾಗ ಎಣಿಸಿ ತಗೋ, ನೀವು ಹೇಳಿದ ಹಾಗೆ ಮಾಡ್ತೀನಿ. ಮೂರ್ತಿ ಎಲ್ಲ ತರಕಾರಿ ಕೊಂಡುಕೊಳ್ತಾ ಇರುವಾಗ ಸ್ವಲ್ಪ ದೂರದಲ್ಲಿ ಸೀತೆಯ ನಿಂತ್ಕೊಂಡು ಎಲ್ಲ ಗಮನಿಸುತ್ತಾ ಇರ್ತಾನೆ. ಎಲ್ಲ ಕೊಂಡ್ಕೊಂಡ ಮೇಲೆ ಅವನ ಕೈಲಿ ಇನ್ನೂ ಸ್ವಲ್ಪ ದುಡ್ಡಿರುತ್ತದೆ. ಮಿಕ್ಕ ದುಡ್ಡು ಏನು ಮಾಡ್ತಾನೋ ನೋಡ್ಬೇಕು ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾನೆ ಸೀತಯ್ಯ. ಮೂರ್ತಿ ನಡೆದುಕೊಂಡು ಸೀತಯ್ಯನ ಕಡೆ ಬರ್ತಾ ಇರುವಾಗ ಒಬ್ಬ ವೃದ್ಧ ದಂಪತಿಗಳು ಕಾಣಿಸುತ್ತಾರೆ. ಮಿಕ್ಕ ದುಡ್ಡನ್ನು ತೆಗೆದುಕೊಂಡು ಹೋಗಿ ವೃದ್ಧ ದಂಪತಿಗಳಿಗೆ ಕೊಡುತ್ತಾನೆ. ನಿಮ್ಮನ್ನು ನೋಡ್ತಾ ಇದ್ರೆ ತುಂಬಾ ಹಸಿವಿನಿಂದ ಇರುವ ಹಾಗೆ ಕಾಣಿಸ್ತಾ ಇದೆ, ತಗೊಳ್ಳಿ ಈ ದುಡ್ಡು ತಗೊಳ್ಳಿ, ಏನಾದ್ರೂ ಕೊಂಡ್ಕೊಂಡು ತಿನ್ನಿ.
ಇನ್ನು ರಾತ್ರಿ ಊಟವಾದ ಮೇಲೆ ಮೂರ್ತಿ ನಿದ್ರೆ ಹೋಗೋದಕ್ಕೆ ತನ್ನ ರೂಮಿನೊಳಗೆ ಹೊರಟು ಹೋಗುತ್ತಾನೆ. ಆಗ ರೋಜಾಳನ್ನು ತಂದೆ ತಾಯಿಯರು ನಿಲ್ಲಿಸಿ, ಅಮ್ಮ ರೋಜಾ, ಮೂರ್ತಿ ಬುದ್ಧಿ ಕಡಿಮೆಯವನೇ, ಆದ್ರೆ ಬಹಳ ಒಳ್ಳೆಯವನು. ಎದುರಿನವರು ಕಷ್ಟದಲ್ಲಿದ್ದರೆ ನಿಜಕ್ಕೂ ಸಹಿಸೋದಿಲ್ಲ. ಇನ್ನು ನೀನಂದ್ರೆ ತುಂಬಾ ಇಷ್ಟ ಅವನಿಗೆ. ವಿಶ್ರಾಂತಿ ತಗೋ ಅಂತ, ತಿನ್ನು ಅಂತ ನಿನ್ಗೆ ಹೇಳ್ತಾನೆ ಇರ್ತಾನೆ. ಅದಕ್ಕೆ ಆದ್ರಿಂದ ಅವರ ಊರಿನಲ್ಲಿ ಬಹಳ ಜನ ಅವನು ಒಳ್ಳೆ ಜನ ಅಂತ ಹೇಳಿದ್ರು. ಭವಿಷ್ಯ ಅಳಿಯಂದ್ರು ಬಹಳ ಮುದ್ದಾಗಿ ಬೆಳೆದಿರೋ ಹಾಗಿದೆ. ಯಾವ ಕೆಲಸ ಹೇಗೆ ಮಾಡ್ಬೇಕು ಅಂತ ಅವನಿಗೆ ತಿಳಿದಿಲ್ಲ. ಚಿಕ್ಕ ಚಿಕ್ಕ ವಿಷಯಗಳನ್ನು ನೀನು ಭೂತ ಕನ್ನಡಿಲಿಟ್ಟು ನೋಡ್ತಾ ಇದೀಯಾ. ನೀನು ನಿನ್ನ ಗಂಡನ್ನ ಅರ್ಥ ಮಾಡ್ಕೋಬೇಕಲ್ಲಮ್ಮ. ಅವನಿಗೆ ಯಾವ ಕೆಲಸ ಮಾಡ್ಬೇಕು ಚಿಕ್ಕಂದಿನಿಂದ ಹೇಳಿ ಬೆಳೆಸಲಿಲ್ಲ. ಮುಖ್ಯವಾಗಿ ಅವನಿಗೆ ಯಾವ ಕೆಲಸ ಹೇಗೆ ಮಾಡ್ಬೇಕು ಗೊತ್ತಿಲ್ಲ. ನೀನು ಸ್ವಲ್ಪ ಸಹನೆಯಿಂದ ಅವನಿಗೆ ಯಾವ ಕೆಲಸ ಹೇಗೆ ಮಾಡ್ಬೇಕು ವಿವರಿಸಿ ಹೇಳಿದ್ರೆ ಇನ್ನು ಮೇಲಿಂದ ಹಾಗೆ ಮಾಡ್ತಾನೆ. ಎಲ್ಲ ಮನುಷ್ಯರು ಒಂದೇ ತರದಲ್ಲಿ ಇರೋದಿಲ್ಲ. ಸ್ವಲ್ಪ ಜನ ಅಮಾಯಕವಾಗಿ, ಬಹಳ ಜನ ಬುದ್ಧಿವಂತರಾಗಿರ್ತಾರೆ. ಆದ್ರೆ ಒಳ್ಳೆಯವರು ಮಾತ್ರ ಅಪರೂಪವಾಗಿರ್ತಾರೆ. ಅದರಲ್ಲಿ ನನ್ನ ಅಳಿಯ ಮೂರ್ತಿಯೊಬ್ಬ ಎಂದು ತನ್ನ ಮಗಳಿಗೆ ಅರ್ಥವಾಗುವ ಹಾಗೆ ಹೇಳಿ ಅತ್ತೆಯವರ ಮನೆಗೆ ಕಳಿಸುತ್ತಾರೆ. ಸುಂದರಯ್ಯಪಲ್ಲಿ ಗ್ರಾಮದಲ್ಲಿ ಚಿನ್ನಯ್ಯ ಸುಜಾತ ಅನ್ನುವ ದಂಪತಿಗಳಿದ್ದಿದ್ದರು. ಗಂಡ ಹೆಂಡತಿಯರಿಬ್ಬರು ತಳ್ಳುಗಾಡಿಯ ಮೇಲೆ ದೋಸೆ ಹಾಕಿಕೊಳ್ಳುತ್ತಾ ಅದನ್ನು ಮಾರುತ್ತಾ ಇರುತ್ತಾರೆ. ಹಾಗೆ ಬಂದ ದುಡ್ಡಿನಿಂದಲೇ ಮಗಳು ಮೀನಾಳನ್ನು ಓದಿಸುತ್ತಾ ಇರ್ತಾರೆ. ಪ್ರತಿದಿನದ ಹಾಗೆ ಆ ದಿನ ಕೂಡ ತಳ್ಳುಗಾಡಿಯ ಮೇಲೆ ದೋಸೆ ಹಾಕಿಕೊಳ್ತಾ ಮಾರ್ತಾ ಇರ್ತಾರೆ. ಬರ್ಬೇಕು ಸ್ವಾಮಿ ಬರ್ಬೇಕು, ಬಿಸಿ ಬಿಸಿ ದೋಸೆ ಬಂಡಿ ಬಂದಿದೆ. ಶುಂಠಿ ದೋಸೆ, ಈರುಳ್ಳಿ ದೋಸೆ, ಮಸಾಲೆ ದೋಸೆ, ಅವಲಕ್ಕಿ ದೋಸೆ, ಹೀಗೆ ನಿಮ್ಗೆ ಯಾವ ದೋಸೆ ಬೇಕು ಅಂದ್ರೆ ಆ ದೋಸೆ ಚಿಟಿಕೆಯಲ್ಲಿ ರೆಡಿ ಆಗತ್ತೆ, ಬಿಸಿ ಬಿಸಿಯಾಗಿ ನಿಮ್ಮ ಕೈಯಲ್ಲಿರುತ್ತೆ ಎಂದು ಚಿನ್ನಯ್ಯ ಅರಚುತ್ತಾ ಇರುತ್ತಾನೆ. ದಾರಿಯಲ್ಲಿ ಆ ಕಡೆ ಈ ಕಡೆ ನಡೆದುಕೊಳ್ಳುತ್ತಾ ಯಾರ ಕೆಲಸಕ್ಕೆ ಅವರು ಹೋಗ್ತಾ ಇರ್ತಾರೆ. ಆದರೆ ಯಾರೊಬ್ಬರು ದೋಸೆ ತಿನ್ನೋದಕ್ಕೆ ಬರೋದಿಲ್ಲ, ನಿಜಕ್ಕೂ ಹಚ್ಕೊಳ್ಳೋದೇ ಇಲ್ಲ. ಅದು ಗಮನಿಸಿದ ಸುಜಾತ, ಏನಯ್ಯ ಇದು, ಟೈಮ್ ನೋಡ್ತಾ ಇದ್ರೆ 10 ಆಗ್ತಾ ಇದೆ. ಈ ದಿನ ಇದುವರೆಗೂ ಒಬ್ರು ಕೂಡ ದೋಸೆ ತಿನ್ನೋದಕ್ಕೆ ಬಂದೇ ಇಲ್ಲ. ಹೇಗೆ ಬರ್ತಾರೆ ಸುಜಾತ? ನಮ್ಮನ್ನು ನೋಡಿ ಹೊಟ್ಟೆ ಉರ್ಕೊಂಡು ಬೀದಿ ಬೀದಿಲೂ ಒಂದು ಟಿಫಿನ್ ಸೆಂಟರ್ ಇಟ್ರೆ ಅವರನ್ನು ಅಲ್ಲ ಅಂತ ನಮ್ಮ ಹತ್ರ ಬರ್ಬೇಕು ಅಂದ್ರೆ ಹೇಗೆ ಹೇಳು? ಅಯ್ಯಯ್ಯೋ, ಈಗ ಹೇಗೆ? ನಿನ್ನೆ ಹಿಟ್ಟು ವೃಥ ಆಯ್ತು, ಈ ದಿನ ಕೂಡ ಚರಂಡಿಲೇ ಹಾಕ್ಬೇಕಾ ಎಂದು ದುಃಖ ಪಡುತ್ತಾಳೆ ಸುಜಾತ. ದುಃಖ ಪಡ್ಬೇಡ ಸುಜಾತ, ನಮ್ಮ ವ್ಯಾಪಾರದ ಪ್ರಯತ್ನ ಮಾಡೋಣ, ಇನ್ನು ಆ ದೇವರ ಮೇಲೆ ಭಾರ ಹಾಕೋಣ. ಪ್ರಯತ್ನ ಮಾತ್ರವೇ ನಮ್ದು, ಫಲಿತ ಅವನು ಕೊಡ್ಲೇಬೇಕಲ್ಲ. ನೀವು ಹೇಳಿದ್ದು ಕೂಡ ನಿಜನೇ. ವ್ಯಾಪಾರ ಅನ್ನೋದು ನಮ್ ಕೈಯಲ್ಲಿ ಇರಲ್ವಲ್ಲ. ಒಂದು ದಿನ ಹೆಚ್ಚಾಗಿ ಸಾಗಬಹುದು, ಮಾರನೇ ದಿನ ಕಡಿಮೆ ಆಗ್ಬೋದು, ಇನ್ನೊಂದು ದಿನ ಏನೂ ಇಲ್ದೇ ಇರ್ಬಹುದು. ಆದ್ರೆ ಮನಸ್ಸಿಗೆ ದುಃಖವೆನಿಸಿತು.
ಸಮಾಧಾನಿಸ್ಕೋಬೇಕು, ಸಹನೆಯಿಂದಿರ್ಬೇಕು ಎಂದು ಚಿನ್ನಯ್ಯ ಯಾರಾದರೂ ತನ್ನ ಗಾಡಿ ಹತ್ರಕ್ಕೆ ಬರ್ತಾರೋ ಎನ್ನುತ್ತಾ ಆಸೆ ಪಡುತ್ತಾ, ಬಿಸಿ ಬಿಸಿ ದೋಸೆ, ತಾಜಾ ತಾಜಾ ದೋಸೆ, ಬನ್ನಿ ಸ್ವಾಮಿ ಬನ್ನಿ ಎಂದು ಅರಚುತ್ತಾ ಇರುತ್ತಾನೆ. ಎಷ್ಟು ಅರಚಿದರೂ ಯಾರೊಬ್ಬರೂ ಅವನ ದೋಸೆ ಗಾಡಿ ಹತ್ರಕ್ಕೆ ಬರೋದೇ ಇಲ್ಲ. ಇನ್ನು ಅರಚಿ ಅರಚಿ ಸಾಕಾಗಿ ಸ್ಟೂಲ್ ಮೇಲೆ ಕುತ್ಕೋತಾನೆ. ಒಂದು ಗಂಟೆ ಕಳೆದ ನಂತರ ರೆಗ್ಯುಲರ್ ಆಗಿ ಅವನ ಹತ್ರ ದೋಸೆ ತಿನ್ನುವ ರಾಜು ಅನ್ನುವ ರೈತ ಅವರ ದೋಸೆ ಗಾಡಿಯನ್ನು ದಾಟಿ ಹಾಗೆ ಮುಂದಕ್ಕೆ ಹೋಗ್ತಾ ಇದ್ರೆ ಅದನ್ನು ನೋಡಿದ ಚಿನ್ನಯ್ಯ, ಏನ್ ರಾಜಯ್ಯ ಈ ಮಧ್ಯೆ ದೋಸೆ ತಿನ್ನೋದಕ್ಕೆ ಬರ್ತಾ ಇಲ್ಲ, ಏನ್ ಸ್ಪೆಷಲ್ ಇದೆ ಅಂತ ನಿನ್ ಹತ್ರ ಬರ್ಬೇಕು ರಾಜಯ್ಯ? 30 ರೂಪಾಯಿ ತಗೊಂಡು ನೀನ್ ಕೊಡೋ ದೋಸೆ ಈಗ ನಮ್ ಬೀದಿನಲ್ಲಿ ಅವನು 25 ರೂಪಾಯಿಗೆ ಕೊಡ್ತಾ ಇದ್ದಾನೆ. ಯಾರೋ ಅಲ್ಲ, ನಿಮ್ಮ ದೂರದ ನೆಂಟ ರಮಣಯ್ಯ. ನಮ್ ಹತ್ರಕ್ಕಿಂತ ಅವನ ಹತ್ರ ದೋಸೆ ರುಚಿಯಾಗಿರುತ್ತಾ? ನಾವು ಕೊಟ್ಟಷ್ಟು ಗಟ್ಟಿಯಾಗಿ ಅವನು ಚಟ್ನಿ ಕೊಡ್ತಾನಾ? ನಾನು ಅದನ್ನ ಗಮನಿಸಿಲ್ಲ ಚಿನ್ನಯ್ಯ, ನನಗೆ 5 ರೂಪಾಯಿ ಸಿಕ್ಕತ್ತಲ್ಲ ಅದೊಂದೇ ನೋಡ್ದೆ. ಎಲ್ಲ ಗಮನಿಸಬೇಕು ರಾಜಯ್ಯ. ಇಲ್ಲಿಗಿಂತ ಚಿನ್ನಯ್ಯ 5 ರೂಪಾಯಿ ಕಡಿಮೆಗೆ ಮಾರಾಟ ಮಾಡ್ತಾ ಇದ್ದಾನೆ ಅಂದ್ರೆ ಏನೋ ಸ್ಪೆಷಲ್ ಇರುತ್ತಲ್ಲ, ಆ ಸ್ಪೆಷಲ್ ಏನೋ ತಿಳ್ಕೊತೀನಿ ಅಂತ ನೀವು ಅಂದ್ಕೊಂಡ್ರೆ ನನ್ನ ಹತ್ರ ದಿನವೂ ತಿಂತಾ ಇದ್ರಿ. ತಿನ್ನೋದು ಹಾಗೆ ಪಕ್ಕಕ್ಕೆ ಇಡು ಚಿನ್ನಯ್ಯ, ನಿನ್ ಹತ್ರ ಬರ್ಬೇಕಂದ್ರೆ ಸುಮಾರಾಗಿ ಊರೆಲ್ಲ ತಿರುಗಿ ಬರ್ಬೇಕು. ಯಾಕೆ ಬಂದ ಕಷ್ಟ ಹೇಳು, ಅದಕ್ಕೆ ಬರ್ತಾ ಇಲ್ಲ. ಮನೆ ಹತ್ರ ಮಾರ್ತಾ ಇರುವ ರಮಣಯ್ಯನ ಹತ್ರನೇ ತಗೋತೀನಿ. ಅರೆ ಅದ್ರಲ್ಲಿ ಏನಿದೆ ರಾಜಯ್ಯ, ನೀನು ಬಾ, ನನಗ್ ಕೂಡ 25 ರೂಪಾಯಿನೇ ಕೊಡು. ನೀನು ನಮ್ಮ ಮನುಷ್ಯ, ಅದು ಅಲ್ಲದೆ ಬಹಳ ತಿಳಿದ ಮನುಷ್ಯ. ಇಷ್ಟು ಇಲ್ಲ ಅಂತ ನೀನ್ ಹೇಳಿದ್ರೆ ನಾನು ಇಲ್ಲ ಅಂತೀನ ಹೇಳು? ಸರಿ ಬಿಡು, ಈ ದಿನ ರಮಣಯ್ಯನ ಹತ್ರ ದೋಸೆ ತಿಂದೆ, ನಾಳೆಯಿಂದ ಬರ್ತೀನಿ. ಬೇರೆಯವ್ರಿಗೂ ಕೂಡ ಹೇಳು ರಾಜಯ್ಯ. ಸರಿ ಎಂದು ರಾಜಯ್ಯ ಅಲ್ಲಿಂದ ಹೊರಟು ಹೋಗುತ್ತಾನೆ. ಏನು ಅಂದ್ರೆ ನೀವು ಮಾಡ್ತಾ ಇರೋದು? ದೋಸೆ ವ್ಯಾಪಾರ ಸುಜಾತ. ತಿಳಿದ್ರು ಕೂಡ ಮತ್ತೆ ಕೇಳೋದೇನಕ್ಕೆ? ನಾನ್ ಕೇಳ್ತಾ ಇರೋದು ನಾವು ಮಾಡ್ತಾ ಇರುವ ವ್ಯಾಪಾರದ ಬಗ್ಗೆ ಅಲ್ಲ, ತಾವು ತಗ್ಗಿಸಿದ 5 ರೂಪಾಯಿ ಬಗ್ಗೆ. ಓ ಅದಾ, ಯಾವ್ದೋ ಒಂದು ರೀತಿಯಿಂದ ಕಷ್ಟ ಬರ್ದ ಹಾಗೆ ನಿಲ್ಲಿಸ್ಬೇಕಲ್ಲ. ರಾಜಯ್ಯ ಹೇಳಿದ್ದು ಕೂಡ ನಿಜನೇ ಅಲ್ವಾ ಸುಜಾತ? ಎಲ್ಲಿ ಕಡಿಮೆ ಬರುತ್ತೋ ಅಲ್ಲಿಗೆ ಹೋಗಿ ತಿಂತಾರೆ. 5 ರೂಪಾಯಿಗಾಗಿ ನಮ್ಮ ಹತ್ರ ಬಂದು ತಿಂತಾರ ಹೇಳು? ಹಾಗೆ ಅಂತ 5 ರೂಪಾಯಿ ಕಡಿಮೆ ಮಾಡ್ತೀರಾ? ರೂಪಾಯಿ 2 ರೂಪಾಯಿ ಕಡಿಮೆ ಮಾಡೋದು ಚೆನ್ನಾಗಿರಲ್ಲ ಸುಜಾತ ಎಂದು ಚಿನ್ನಯ್ಯ ದಾರಿಯ ಸುತ್ತ ಹೋಗ್ತಾ ಇರೋರನ್ನ ಮಾತನಾಡಿಸುತ್ತಾ ತಿಳಿದವರನ್ನ ಕರಿತಾ ಇರ್ತಾನೆ. ಚಿನ್ನಯ್ಯ ಎಷ್ಟು ಕರೆದರೂ ಯಾರೊಬ್ಬರು ಬರ್ತಾ ಇರ್ಲಿಲ್ಲ. ಹಾಗೆ ಸಾಯಂಕಾಲದವರೆಗೂ ನೋಡಿ ನೋಡಿ ಮನೆಗೆ ಹೋಗ್ತಾರೆ. ಮನೆ ಹತ್ರ ತಿನ್ನೋದಕ್ಕೆ ದೋಸೆ ಹಾಕ್ತಾಳೆ ಸುಜಾತ. ಅದನ್ನು ನೋಡಿದ ಮಗಳು ಮೀನಾ, ಅಬ್ಬಾ, ದಿನವೋ ದೋಸೆನಾ ಅಮ್ಮ? ಅನ್ನ ಮಾಡ್ಬೋದಲ್ಲ, ಈ ದೋಸೆ ತಿಂದು ತಿಂದು ಬೋರ್ ಆಗ್ತಾ ಇದೆ. ನಿಜಕ್ಕೂ ದೋಸೆ ಅಂದ್ರೆ ಬೇಜಾರಾಗೋ ಹಾಗೆ ಮಾಡ್ತಾ ಇದೀಯಾ. ಏನಾದ್ರೂ ಅಂದ್ರೆ ಇದೊಂದೇ ಹೊತ್ತು ತಿನ್ನು ತಾಯಿ, ಹಿಟ್ಟು ವೇಸ್ಟ್ ಆಗುತ್ತೆ ಅಂತ ಅಳ್ತೀಯ ಎಂದು ತನಗೆ ಇಷ್ಟವಿಲ್ಲದೆ ಇದ್ರು ದೋಸೆ ತಿನ್ನುತ್ತಾಳೆ. ಚಿನ್ನಯ್ಯ ಸುಜಾತ ಕೂಡ ತಿಂದು ಮಲಗುತ್ತಾರೆ. ಒಂದು ಗಂಟೆ ಕಳೆದ ನಂತರ ಮೀನಾ ಮಂಚದಲ್ಲಿ ಮಲಗಿರ್ತಾಳೆ. ಚಿನ್ನಯ್ಯ ಸುಜಾತ ಇಬ್ಬರಿಗೂ ನಿದ್ರೆ ಬರೋದಿಲ್ಲ. ದಿವಾಳಿ ಎತ್ತುತ್ತಾ ಇರುವ ತಮ್ಮ ದೋಸೆ ವ್ಯಾಪಾರದ ಬಗ್ಗೆ ಆಲೋಚಿಸುತ್ತಾರೆ. ಇಬ್ಬರಿಗೂ ಎಂತಹ ಹೊಸ ಹೊಸ ಐಡಿಯಾಗಳು, ಆಲೋಚನೆಗಳು ಬರೋದಿಲ್ಲ. ಅದರಿಂದ ದಿಗಿಲಿನಿಂದ ದುಃಖದಿಂದ ಮಾತಾಡ್ಕೋತಾ ಇರ್ತಾರೆ. ನನ್ಗೇಕೋ ಗಾಬರಿ ಆಗ್ತಾ ಇದೆ ರೀ. ನನಗೇನು ಸಂತೋಷ ಹಿಡ್ಕೊಂಡಿದ್ಯಾ ಸುಜಾತ? ನನಗ್ ಕೂಡ ಗಾಬರಿ ಆಗ್ತಾ ಇದೆ. ಎಷ್ಟು ಆಲೋಚನೆ ಮಾಡಿದ್ರು ನಮ್ಮ ದೋಸೆ ವ್ಯಾಪಾರ ಹೇಗೆ ಸಾಗುತ್ತೋ ಅರ್ಥವಾಗ್ತಾ ಇಲ್ಲ. ಏನಾದ್ರೂ ಆಲೋಚನೆ ಬರ್ತಾ ಇಲ್ಲ. ಈ ಕಡೆ ಆಲೋಚನೆ ಬರೋದಿಲ್ಲ, ಆ ಕಡೆ ನಿದ್ರೆ ಬರ್ತಾ ಇಲ್ಲ. ಏನೋ ನಮ್ಮ ಜೀವನ. ಈಗ್ಲೇ ಹೀಗಿದ್ರೆ ಮಗಳು ಬೆಳೀತಾ ಇದ್ದಾಳೆ, ಜವಾಬ್ದಾರಿ ಎಲ್ಲ ದೊಡ್ಡದಾಗ್ತಾ ಇದೆ. ಇರೋ ಒಬ್ಳು ಮಗಳನ್ನೇ ನಾವು ಸರಿಯಾಗಿ ನೋಡ್ಕೊಳ್ದೇ ಇದ್ರೆ ಹೇಗೆ? ನೋಡ್ಕೊಳ್ಳೋಣ ಸುಜಾತ, ಗಿಡ ನೆಟ್ಟ ದೇವರು ನೀರ್ ಹಾಕದೆ ಇರ್ತಾನ? ಏನೋ ಒಂದು ರೂಪದಲ್ಲಿ ಕೊಡ್ತಾನೆ ರೀ. ಅವನ ಕರುಣೆ ದಯೆ ನಮ್ಮ ಮೇಲೆ ಇದೆ, ಆದ್ದರಿಂದ ನಾವು ಇದುವರೆಗೂ ಹೀಗೆ ಬದುಕ್ತಾ ಇದ್ದೀವಿ ಎಂದು ಇಬ್ಬರು ಬಹಳ ಹೊತ್ತು ಮಾತನಾಡಿಕೊಂಡು ಆಮೇಲೆ ನಿದ್ರೆಗೆ ಜಾರುತ್ತಾರೆ. ತಿರುಗಿ ಕೋಳಿ ಕೂಗಿದ್ದರಿಂದ ಏಳುತ್ತಾರೆ. ಮನೆ ಮುಂದೆ ಇಡಬೇಕಾದ ರಂಗೋಲಿ ಇಟ್ಟು ಜಗಲಿ ಮೇಲೆ ಕೂತ್ಕೋತಾಳೆ. ಆಗಲೇ ಹೊರಗಿಂದ ಚಿನ್ನಯ್ಯ ಮನೆಗೆ ಬರುತ್ತಾನೆ. ಹೊರಗೆ ಜಗಲಿ ಮೇಲೆ ಕೂತ್ಕೊಂಡು ಓದ್ತಾ ಇರುವ ಮೀನಂಗೆ ಬಾಗಿಲಿನಲ್ಲಿ ಪ್ರತ್ಯಕ್ಷವಾಗಿ ಅರಚುತ್ತಿರುವ ಕೋಳಿ ಕಾಣಿಸುತ್ತೆ. ಮೀನಾ ಅಯೋಮಯದಿಂದ ನೋಡ್ತಾ ಇರುವಾಗ ಕೋಳಿ ಮಾಯವಾಗುತ್ತೆ, ಮತ್ತೆ ಪ್ರತ್ಯಕ್ಷವಾಗುತ್ತೆ, ಸ್ವಲ್ಪ ದೊಡ್ಡದಾಗುತ್ತೆ. ಮೀನಂಗೆ ಭಯವಾಗ್ತಾ ಇರುತ್ತೆ. ಇಲ್ಲಿ ನೋಡು ಮೀನಾ, ಚಿಕನ್ ದೋಸೆ ಮಾಡಿ ಮಾರು ಅಂತ ನಿನ್ನ ಪೇರೆಂಟ್ಸ್ಗೆ ಹೇಳು. ಆಗ ನಿಮ್ಮ ಅಮ್ಮ ಅಪ್ಪನ ವ್ಯಾಪಾರ 3 ಹೂವಿಗೆ 6 ಕಾಯಿ ಹಾಗೆ ಸಾಗುತ್ತೆ ಎಂದು ಹೇಳಿ ಕೋಳಿ ಮಾಯವಾಗಿ ಹೋಗುತ್ತೆ. ಅದು ತಿಳಿಯದ ಸುಜಾತ ದಂಪತಿಗಳು, ಸುಜಾತ, ನಾವು ರಾತ್ರಿ ಮಾತಾಡ್ಕೊಂಡ ಹಾಗೆ ದೋಸೆ ವ್ಯಾಪಾರ ಬಂದ್ ಮಾಡೋಣವಾ? ಅದೇ ನನಗೂ ಅರ್ಥವಾಗ್ತಿಲ್ಲ ರೀ, ಏನು ತಿಳಿಲಾರ್ದೆ ಹೋಗ್ತಾ ಇದ್ದೀನಿ. ದೋಸೆ ವ್ಯಾಪಾರ ಬಂದ್ ಮಾಡಿ ಮತ್ತೆ ಏನು ವ್ಯಾಪಾರ ಮಾಡೋಣ? ವ್ಯಾಪಾರ ಮಾಡೋದಕ್ಕಿಂತ ಯಾವ್ದಾದ್ರೂ ಕೆಲಸ ಮಾಡ್ಕೊಳ್ಳೋಣ ಸುಜಾತ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ಮಾಯಾ ಕೋಳಿ ಕೊಟ್ಟ ಐಡಿಯನ್ನು ತನ್ನ ಐಡಿಯಾದ ಹಾಗೆ ತಂದೆ ತಾಯಿಯರ ಹತ್ರ ಬಂದು ಹೇಳ್ತಾಳೆ ಮೀನಾ. ಅಮ್ಮ, ಅಪ್ಪ, ದೋಸೆ ವ್ಯಾಪಾರ ದೊಡ್ಡದಾಗಿ ಸಾಗುವ ಹಾಗೆ ಬಹಳ ದುಡ್ಡು ಬರುವ ಹಾಗೆ ನಾನೊಂದು ಐಡಿಯಾ ಕೊಡ್ತೀನಿ, ಕೇಳ್ತೀಯಾ ಎಂದು ಮೀನಾ ಹೇಳಿದ್ದರಿಂದ ಸುಜಾತ ಚಿನ್ನಯ್ಯ ಸಂತೋಷದಿಂದ ಮಗಳನ್ನು ನೋಡುತ್ತಾರೆ. ಹೇಳು ತಾಯಿ ಹೇಳು, ಏನು ಐಡಿಯಾ? ಹೌದು ಚಿಕ್ಕ ಮಗು, ಹೇಳಮ್ಮ, ನಿನಗೆ ಬಂದ ಐಡಿಯಾ ಏನು? ಈಗ ನಾವು ಎಷ್ಟು ತರದ ದೋಸೆ ಮಾಡ್ತಾ ಇದ್ದೀವಿ ಹೇಳಿ?
ನಿನಗೇನಕ್ಕೆ ತಾಯಿ, ನೀನು ಓದ್ಕೋ, ನಮ್ಮ ಕಷ್ಟವೇನೋ ನಾವು ಪಡ್ತೀವಲ್ಲ. ಸುಜಾತ, ನೀನ್ ನಿಲ್ಲು, ನೀನ್ ಹೇಳು ತಾಯಿ, ನಿನಗೆ ಬಂದ ಆಲೋಚನೆ ಏನು? ಈಗ ನಾವು ಈರುಳ್ಳಿ ದೋಸೆ, ರವೆ ದೋಸೆ, ಆನಿಯನ್ ದೋಸೆ, ಮಸಾಲೆ ದೋಸೆ, ಹೀಗೆ ಎಷ್ಟೋ ತರದ ದೋಸೆ ಮಾರ್ತಾ ಇದ್ದೀರಲ್ಲ. ಹೌದು ಚಿಕ್ಕ ಮಗು, ಇದು ಅಲ್ಲದೆ ಇನ್ನೇನಾದ್ರೂ ಇದೆಯಾ? ಇದೆಪ್ಪ, chicken dosa, chicken tikka dosa, chicken masala dosa, chicken fry dosa, chicken tandoori dosa, ಹೀಗೆ ಚಿಕನ್ ಮೇಲೆ ಎಷ್ಟು ತರ ಅಂದ್ರೆ ಅಷ್ಟು ತರದ ಚಿಕನ್ ದೋಸೆ ಮಾಡ್ಬೇಕು ಅಪ್ಪ. ಆಗ ದೊಡ್ಡದಾಗಿ ಧ್ವನಿ ಎತ್ತಿ ನಿನ್ನ ಬಲವೆಲ್ಲ ಉಪಯೋಗಿಸಿ ಗಟ್ಟಿಯಾಗಿ ಹೇಳು. ಆಗ ಖಚಿತವಾಗಿ ಇದೇನು ಹೊಸದಾಗಿದೆ ಅಂತ ಬಹಳ ಜನ ಬರ್ತಾರೆ, ತಿಂತಾರೆ. ಮಗಳು ಮೀನಾ ಹೇಳಿದ್ದನ್ನು ಕೇಳಿ ಚಿನ್ನಯ್ಯ ಸುಜಾತ ಒಬ್ಬರ ಮುಖವನ್ನು ಒಬ್ರು ನೋಡ್ಕೋತಾರೆ. ತಾಯಿ ತಂದೆಯನ್ನು ಗಮನಿಸಿದ ಮೀನಾ ತಾನು ಹೇಳಬೇಕು ಅಂದಿದ್ದನ್ನ ಹೇಳ್ತಾಳೆ. ಟೇಸ್ಟ್ ಹಿಡಿಸಿದರೆ ರೆಗ್ಯುಲರ್ ಆಗಿ ನಮ್ಮ ಹತ್ರನೇ ತಿಂತಾರೆ. ಆಗ ಗಲ್ಲಿಗಳಲ್ಲಿ ಎಷ್ಟು ಟಿಫಿನ್ ಸೆಂಟರ್ ಇದ್ರು ನಮ್ಮ ಹತ್ರಕ್ಕೆ ಬರ್ತಾರೆ. ಹೇಗಿದೆ ಅಪ್ಪ ನನಗೆ ಬಂದ ಐಡಿಯಾ? ಮಗಳು ಮೀನಾ ಹೇಳಿದ್ದು ಎಲ್ಲವನ್ನು ಕೇಳಿ ಸುಜಾತ ಚಿನ್ನಯ್ಯ ಅಭಿನಂದನೆ ಹೇಳುತ್ತಾ ಚಪ್ಪಾಳೆ ಹೊಡೆಯುತ್ತಾರೆ. ಮೀನಾ ಸಂತೋಷಿಸುತ್ತಾಳೆ. ಚಿನ್ನಯ್ಯ ಸುಜಾತ ಸ್ವಲ್ಪವೂ ತಡ ಮಾಡದೆ veg and non veg dosa ಬಂಡಿ ತಯಾರು ಮಾಡುತ್ತಾರೆ. ಆ ಗಾಡಿ ತಗೊಂಡು ಊರೆಲ್ಲ ತಿರುಗುತ್ತಾ, ಬರ್ಬೇಕು ಸ್ವಾಮಿ ಬರ್ಬೇಕು, ಬಿಸಿ ಬಿಸಿ ಚಿಕನ್ ದೋಸೆ ಗಾಡಿ ಬಂದಿದೆ. Chicken dosa, chicken tikka dosa, chicken masala dosa, chicken ಅವಲಕ್ಕಿ ದೋಸೆ, ಹೀಗೆ ನಿಮ್ಗೆ ಯಾವ ದೋಸೆ ಬೇಕು ಅಂದ್ರೆ ಆ ದೋಸೆ ಚಿಟಿಕೆಯಲ್ಲಿ ರೆಡಿ ಆಗುತ್ತೆ. ನೀವು ಆರ್ಡರ್ ಕೊಟ್ಟ 5 ನಿಮಿಷದಲ್ಲಿ ರೆಡಿ ಆಗುತ್ತೆ. ಬಿಸಿ ಬಿಸಿಯಾಗಿ ನಿಮ್ಮ ಕೈಯಲ್ಲಿರುತ್ತೆ ಎಂದು ಗಟ್ಟಿಯಾಗಿ ಅರಚುತ್ತಾನೆ. ಊರಿನಲ್ಲಿರುವವರೆಲ್ಲ ಚಿಕನ್ ನಿಂದ ವೆರೈಟಿ ದೋಸೆ ಅನ್ನುತ್ತಲೇ ಬಹಳ ಜನ ಟೇಸ್ಟ್ ಮಾಡೋದಕ್ಕೆ ಅದು ಹೇಗಿರುತ್ತೋ ತಿಳ್ಕೋಬೇಕು ಅಂತ ಬರುತ್ತಾರೆ. ಬಂದವರೆಲ್ಲರೂ ತಮಗೆ ಬೇಕಾದ ದೋಸೆಯನ್ನು ಹಾಕಿಸಿಕೊಂಡು ತಿನ್ನುತ್ತಾರೆ. ಬೆಳಿಗ್ಗೆ ಶುರು ಮಾಡಿದ್ರೆ ಸಾಯಂಕಾಲದವರೆಗೂ ಚಿಕನ್ ದೋಸೆಗಾಗಿ ಬರ್ತಾನೇ ಇರ್ತಾರೆ. ಕಡೆಗೆ ಎಲ್ಲ ಪಾತ್ರೆಗಳು ಖಾಲಿಯಾಗುತ್ತೆ. ಅದು ತಿಳಿದುಕೊಂಡು ಕೆಲವು ಜನ ತಿರುಗಿ ಹೋಗುತ್ತಾರೆ. ಸಂತೋಷದಿಂದ ಎಲ್ಲ ಜೋಡಿಸಿಕೊಂಡು ಮನೆಗೆ ಬರುತ್ತಾರೆ ಚಿನ್ನಯ್ಯ ದಂಪತಿಗಳು. ಓದುತ್ತಾ ಇರುವ ಮಗಳು ಮೀನಾಳ ಹತ್ತಿರಕ್ಕೆ ಬಂದು ಇಬ್ಬರು ಈ ದಿನ ಮೀನಾ ಕೊಟ್ಟ ಐಡಿಯಾಕ್ಕೆ ಬಹಳ ದುಡ್ಡು ಬಂದಿದೆ ಎಂದು ಸಂತೋಷ ಪಡುತ್ತಾ ಮಗಳನ್ನು ಪ್ರೇಮದಿಂದ ಮುದ್ದಿಸುತ್ತಾರೆ. ಇನ್ನು ಆ ದಿನದಿಂದ ಚಿನ್ನಯ್ಯ ದಂಪತಿಗಳು ಚಿಕನ್ ದೋಸೆ ಮಾಡಿಕೊಳ್ಳುತ್ತಾ ಮಾರಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸುತ್ತಾರೆ.